ದೇಶ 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 ನನ್ನದು, ದೇಶ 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 ನನ್ನದು. ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು. ಹರಿ ಹರಿಯುವ ನೀರ ಕಣ, ಮೇಲ್ನಗುವ ಬಾನಂಗಣ, ಹಸಿರಾಗಿಹ ಮಣ್ಣ ಕಣ, ಹಾರಾಡುವ ಹಕ್ಕಿಗಣ. ಹರಿ ಹರಿಯುವ ನೀರ ಕಣ, ಮೇಲ್ನಗುವ ಬಾನಂಗಣ, ಹಸಿರಾಗಿಹ ಮಣ್ಣ ಕಣ, ಹಾರಾಡುವ ಹಕ್ಕಿಗಣ, ಹೊಳೆ ಹೊಳೆಯುವ ಚುಕ್ಕಿಗಣ, ಎಲ್ಲ ನನ್ನದು, ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು. ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು, ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿಹ ಕಾಡ ಹೊಳೆ. ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು, ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿಹ ಕಾಡ ಹೊಳೆ. ಬೆಳೆದು ನಿಂತವನ ಸಿರಿಯು ಕಂಗೊಳಿಪ ಬೃಂದಾವನ, ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು. ನರಹರಿಯ ಪಾಂಚಜನ್ಯ ವಾಲ್ಮೀಕಿ ರಾಮಾಯಣ ವೇದಗಳ ಉದ್ಘೋಷ ಮಂತ್ರತಂತ್ರ ಆವಾಸ. ನರಹರಿಯ ಪಾಂಚಜನ್ಯ ವಾಲ್ಮೀಕಿ ರಾಮಾಯಣ ವೇದಗಳ ಉದ್ಘೋಷ ಮಂತ್ರತಂತ್ರ ಆವಾಸ. ಕಿವಿಯ ಮೊರೆತ ಮೇಘದೂತ ಕರುಳ ಕೊರೆವ ಕುರುಕ್ಷೇತ್ರ, ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು
ಇದೀಗ ಸ್ವಯಂ ಸೇವಕರಿಂದ ವ್ಯಾಯಾಮ ಯೋಗ.
ದೇಶ ದೇಶ ದೇಶ
ಸಾಮೂಹಿಕ ಕ್ರಿಯೆ ಸಾಮೂಹಿಕ ಜೀವನಕ್ಕೆ ಅಡಿಪಾಯ.
ವ್ಯಾಸ ಭಾಸ
ಕ್ರಿಯೆ ಮತ್ತು ಮನಸ್ಸುಗಳ ಸಂಯೋಗವೇ ಯೋಗ ವ್ಯಾಯಾಮ.
ಕೃಷ್ಣ ಪರಮಹಂಸ ಮಧುಕೇಶವ ನೀಲಹಂಸ.
ವ್ಯಾಸ ಭಾಸ ಕಾಳಿದಾಸ ಬುದ್ಧ ಬಸವ ಕನಕದಾಸ ರಾಮಕೃಷ್ಣ ಪರಮಹಂಸ ಮಧುಕೇಶವ ನೀಲಹಂಸ ತಾಯ ಮಡಿಲ ಮುಗುಳು ನಗೆ ಕೋಟಿ ತುಟಿಯ ಮಂದಹಾಸ ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು. ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು. ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು. ಹರಿಹರಿಯುವ ನೀರ ಕಣ ಮೇಲ್ನಗುವ ಬಾನಂಗಣ ಹಸಿರಾಗಿಹ ಮಣ್ಣ ಕಣ ಹಾರಾಡುವ ಹಕ್ಕಿಗಣ.
ಉಪವಿಷ್ಟ ವ್ಯಾಯಾಮ. ಕೈಗಳು ನೂರಾರು, ಆದರೆ ಕ್ರಿಯೆ ಒಂದೇ. ನೂರು ಮನಗಳು, ಆದರೆ ಭಾವ ಒಂದೇ.
ಹರಿಹರಿಯುವ ನೀರ ಕಣ ಮೇಲ್ನಗುವ ಬಾನಂಗಣ ಹಸಿರಾಗಿಹ ಮಣ್ಣ ಕಣ ಹಾರಾಡುವ ಹಕ್ಕಿಗಣ ಹೊಳೆ ಹೊಳೆಯುವ ಚುಕ್ಕಿಗಣ ಎಲ್ಲ ನನ್ನದು, ಎಲ್ಲ ನನ್ನದು, ಎಲ್ಲ ನನ್ನದು.
ಸಾಮೂಹಿಕ ಅನುಶಾಸನದ ವಿಶಿಷ್ಟ ವ್ಯಾಯಾಮ ಉಪವಿಷ್ಟ ವ್ಯಾಯಾಮ.
ದೇಶ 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 ನನ್ನದು, ದೇಶ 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 ನನ್ನದು. ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು, ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿಹ ಕಾಡ ಹೊಳೆ. ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು, ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿಹ ಕಾಡ ಹೊಳೆ. ಬೆಳೆದು ನಿಂತವನ ಸಿರಿಯು ಕಂಗೊಳಿಪ ಬೃಂದಾವನ ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು.
ಇಲ್ಲಿಗೆ ಕಾರ್ಯಕ್ರಮ. ವೇದಿಕೆಯಲ್ಲಿರುವಂತಹ ಗಣ್ಯರನ್ನ ಪರಿಚಯಿಸಿಕೊಳ್ಳಲಿದ್ದಾರೆ ಭರತ್ ರವರು.
ನರಹರಿಯ ಪಾಂಚಜನ್ಯ ವಾಲ್ಮೀಕಿ ರಾಮಾಯಣ ವೇದಗಳ ಉದ್ಘೋಷ ಮಂತ್ರತಂತ್ರ ಆವಾಸ.
ಕೇಶವ ಶಾಖೆ ವಾರ್ಷಿಕೋತ್ಸವ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀ
ನರಹರಿಯ ಪಾಂಚಜನ್ಯ ವಾಲ್ಮೀಕಿ ರಾಮಾಯಣ ವೇದಗಳ ಉದ್ಘೋಷ ಮಂತ್ರತಂತ್ರ ಆವಾಸ.
ಹೂವಳ್ಳಿ ಪ್ರಕಾಶ್, ಸಾಮಾಜಿಕ ಹೋರಾಟಗಾರರು, ಕರ್ನಾಟಕ ದಲಿತ ಸಿಂಹ ಸೇನೆಯ ಅಧ್ಯಕ್ಷರು. ಇವರಿಗೆ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಕೇಶವ ಶಾಖೆ ವತಿಯಿಂದ ಆದರದ ಸುಸ್ವಾಗತ.
ಕಿವಿಯ ಮೊರೆತ ಮೇಘದೂತ ಕರುಳ ಕೊರೆವ ಕುರುಕ್ಷೇತ್ರ ಎಲ್ಲ ನನ್ನದು, ಎಲ್ಲ ನನ್ನದು.
ಅದೇ ರೀತಿ ಡಾಕ್ಟರ್ ಜನಾರ್ದನ್, ದಂತ ವೇದಿಕೆಯ ರಾಜದಂತ ಆಸ್ಪತ್ರೆ ಮಾಲೀಕರು, ಕೋಲಾರ ನಗರ ಮಾನ್ಯ ನಗರ ಸಂಘ ಚಾಲಕರಿಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ.
ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು.
ಈ ಕಾರ್ಯಕ್ರಮವನ್ನು ವಕ್ತಾರರು.
ದೇಶ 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 ನನ್ನದು.
ವ್ಯಾಸ ಭಾಸ ಕಾಳಿದಾಸ ಬುದ್ಧ ಬಸವ ಕನಕದಾಸ ರಾಮಕೃಷ್ಣ ಪರಮಹಂಸ ಮಧುಕೇಶವ ನೀಲಹಂಸ.
ಕುತ್ಯಾರು ಮೂಲತಃ ಉಡುಪಿ ಜಿಲ್ಲೆಯ ಕುತ್ಯಾರವರು ಕರ್ನಾಟಕ ದಕ್ಷಿಣ ಪ್ರಾಂತ ಕಾರ್ಯಕ್ರಮ.
ವ್ಯಾಸ ಭಾಸ ಕಾಳಿದಾಸ ಬುದ್ಧ ಬಸವ ಕನಕದಾಸ ರಾಮಕೃಷ್ಣ ಪರಮಹಂಸ ಮಧುಕೇಶವ ನೀಲಹಂಸ ತಾಯ ಮಡಿಲ ಮುಗುಳು ನಗೆ ಕೋಟಿ ತುಟಿಯ ಮಂದಹಾಸ ಎಲ್ಲ ನನ್ನದು, ಎಲ್ಲ ನನ್ನದು.
ವೈಯಕ್ತಿಕ ಅಭಿವೃದ್ಧಿಗೆ ಕುಂಟನಹಳ್ಳಿ ಕೇಶವ.
ದೇಶ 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 ನನ್ನದು. ದೇಶ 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 ನನ್ನದು. ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು.
ಪುಟಿದು ಚಿಮ್ಮುತ್ತಿದೆ ಅಂತಃಶಕ್ತಿಯು ಹೃದಯದೊಳಗಿನಿಂದ,
ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು.
ಪುಟಿದು ಚಿಮ್ಮುತ್ತಿದೆ ಅಂತಃಶಕ್ತಿಯು ಹೃದಯದೊಳಗಿನಿಂದ. ಸಿಡಿದು ನಿಲ್ಲುತ್ತಿದೆ ಸ್ವಾಭಿಮಾನವು, ಸಿಡಿದು ನಿಲ್ಲುತ್ತಿದೆ ಸ್ವಾಭಿಮಾನವು ತಾಯ ಸ್ಮರಣೆಯಿಂದ, ತಾಯ ಸ್ಮರಣೆಯಿಂದ, ತಾಯ ಸ್ಮರಣೆಯಿಂದ, ತಾಯ ಸ್ಮರಣೆಯಿಂದ. ಪುಟಿದು ಚಿಮ್ಮುತ್ತಿದೆ ಅಂತಃಶಕ್ತಿಯು ಹೃದಯದೊಳಗಿನಿಂದ. ಶುಭವ ಹರಹುತ್ತಿದೆ ಶುಭ್ರ ಮುಂಜಾವು ಭಾಸ್ಕರನ ಕಿರಣ ಭಾಷ್ಯ, ಹಬ್ಬಿ ಹರಡುತ್ತಿದೆ ವಿಶ್ವದೆಲ್ಲೆಡೆಯು ಭಾರತೀಯ ಕೀರ್ತಿಲಾಸ್ಯ. ಅಣುಹಣುವಿನಲ್ಲೂ ಮಾರ್ದನಿಸುತ್ತಿದೆ ದೇಶಭಕ್ತಿಯ ಘೋಷ, ಅನುರಣಿಸುತ್ತಿದೆ ಮೈಯ ಕಣ ಕಣವು ಸಂಘ ಮಂತ್ರ ದೀಕ್ಷಾ, ಸಂಘ ಮಂತ್ರ ದೀಕ್ಷಾ. ಪುಟಿದು ಚಿಮ್ಮುತ್ತಿದೆ ಅಂತಃಶಕ್ತಿಯು ಹೃದಯದೊಳಗಿನಿಂದ. ಯಶವು ನಿಶ್ಚಯವು ಯತ್ನ ಬೇಕಿಹದು ಶ್ರಮಕ್ಕೆ ಫಲವು ಸತ್ಯ. ಕ್ಲೇಶ ಕಳೆದ ಅವಕಾಶವೀಗಲೇ ಹಿಂದುತ್ವ ಭದ್ರ ಕವಚ. ದುಷ್ಟಕೂಟಗಳ ಹುಟ್ಟ ನಡಗಿಸಲು ಐಕ್ಯತೆಯ ಸ್ನೇಹ ಸೂತ್ರ. ಸ್ಪಷ್ಟ ಸಂದೇಶ ಗಟ್ಟಿಯಾಗಿಹದು ಸಂಚಲ್ಲ ಛಿದ್ರ ಛಿದ್ರ, ಸಂಚಲ್ಲ ಛಿದ್ರ. ಎಲ್ಲೆಲ್ಲೂ ಸಂಘ ಪರಿಣಾಮ ದೇಶವ್ಯಾಪ್ತ. ಮನೆ ಮನೆಗಳಲ್ಲೂ ತನು ಮನಗಳಲ್ಲೂ ಮೊಳಗಿಹುದು ಒಂದೇ ಭಾವ, ಬಿತ್ತಿ
ವಹಿಸಿರುವಂತಹ ಶ್ರೀಯುತ ಹೂವಳ್ಳಿ ಪ್ರಕಾಶ್ ಅವರೇ, ಮಾನ್ಯ ನಗರದ ಸಂಘ ಚಾಲಕರಾದಂತಹ ಶ್ರೀಯುತ ಡಾಕ್ಟರ್ ಜನಾರ್ದನ್ ಅವರೇ, ಶ್ರದ್ಧೇಯ ತಾಯಂದಿರೇ, ಆತ್ಮೀಯ ಬಂಧುಗಳೇ, ನಲ್ಮೆಯ ಸ್ವಯಂ ಸೇವಕ ಸಹೋದರರೇ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಶಾಖೆಯ ವಾರ್ಷಿಕೋತ್ಸವ ಇದೆ. ಈ ವಾರ್ಷಿಕೋತ್ಸವದಲ್ಲಿ ಭಾಷಣ ಮುಖ್ಯ ಅಲ್ಲ, ವಕ್ತಾರರೇ ಸ್ವಯಂ ಸೇವಕರು ಕೆಲವು ಪ್ರಯೋಗಗಳನ್ನು ನಮ್ಮ ಮುಂದೆ ಮಾಡಿದ್ದಾರೆ. ಅದು ಮಾಡುವಾಗ ತುಂಬ ಜನರಿಗೆ ಸಂಘ ಅಂದರೆ ಏನು ಅಂತ ಪ್ರಶ್ನೆ ಬಂದಿರಬಹುದು. ಯಾಕಂತ ಕೇಳಿದ್ರೆ ಸಂಘವನ್ನು ಹೊರಗಡೆಯಿಂದ ನೋಡುವಂತಹ ದೃಷ್ಟಿಕೋನ ಹಾಗಿರುತ್ತೆ. ಎಲ್ಲೋ ಶಾಖೆ ನಡೀತಾ ಇದ್ರೆ ಹೊರಗಡೆಯಿಂದ ನೋಡಿದಾಗ ಇದೇನೋ ಒಂದು ವ್ಯಾಯಾಮ ಶಾಲೆ ಅಂತ ಅನಿಸ್ತದೆ. ಯಾಕಂತ ಕೇಳಿದ್ರೆ ವ್ಯಾಯಾಮ ಮಾಡ್ತಾ ಇರ್ತಾರೆ, ಹಾಗಾಗಿ ವ್ಯಾಯಾಮ ಶಾಲೆ ಅಂತ. ಆಟ ಆಡುವಾಗ ಇದನ್ನು ಕ್ರೀಡಾ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಸಂಘಟನೆ ಏನೋ ಅಂತ ಅನಿಸುತ್ತೆ. ಆಸನಗಳನ್ನು ಮಾಡುವಾಗ ಇದೊಂದು ಯೋಗ ಕೇಂದ್ರ ಇರಬಹುದು ಅಂತ ಕೆಲವರಿಗೆ ಅನಿಸುತ್ತೆ. ಇಲ್ಲಿ ಸಾಮೂಹಿಕ ಸಮತ ಏಕೋ ಏಕೋ ಅಂತ ಮಾಡಿದ್ರು. ಇದನ್ನೆಲ್ಲ ಮಾಡುವಾಗ ಅನಿಸುತ್ತೆ ಇದೇನೋ ಮಿಲಿಟರಿ ಗ್ಯಾಂಗ್ ಇರಬೇಕು ಅಂತ ಅನಿಸುತ್ತೆ. ಹಾಡು ಹೇಳುವಾಗ ಕೆಲವರಿಗೆ ಅನಿಸಿರ್ಬೋದು ಇದೇ ಅದು ಸಂಗೀತ ಶಾಲೆಯೋ ಅಂತ ಇರ್ಬೋದು. ಈ ರೀತಿ ಸಂಘವನ್ನ ಯಾವ ದೃಷ್ಟಿಕೋನದಲ್ಲಿ ನೋಡಿದ್ರೆ ಅದು ಬೇರೆ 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 ಬೇರೆಯಾಗಿ ಕಾಣುತ್ತೆ. ಆದರೆ ಸಂಘ ಇದು ಯಾವುದೂ ಅಲ್ಲ, ವ್ಯಾಯಾಮ ಶಾಲೆನೂ ಅಲ್ಲ, ಸೈನಿಕ ಶಾಲೆನೂ ಅಲ್ಲ, ಆಟಗಳನ್ನು ಕಲಿಸುವಂತಹ ಕ್ರೀಡಾ ಕ್ಷೇತ್ರವೂ ಅಲ್ಲ, ಆಸನವನ್ನು ಕಲಿಸುವ ಯೋಗ ಕೇಂದ್ರವೂ ಅಲ್ಲ. ಹಾಗಾದರೆ ಸಂಘ ಏನು ಅಂತ ಕೇಳಿದ್ರೆ ಎಲ್ಲವೂ ಸಂಘ. ಸಂಘದಲ್ಲಿ ಎಲ್ಲವೂ ಇದೆ, ಯಾವುದನ್ನು ಮರೆಮಾಚಿಲ್ಲ. ಕೆಲವರಿಗೆ ದಂಡವನ್ನು ಹಿಡ್ಕೊಂಡ್ರೆ ಇವರೆಲ್ಲ ಲಾಠಿಯಲ್ಲಿ ಹೊಡಿಲಿಕ್ಕೋಸ್ಕರ ಹಿಡ್ಕೊಂಡಿದ್ದಾರೆ ಅಂತ ಅನಿಸಿದ್ರೆ, ಸಂಘದಲ್ಲಿ ಹೇಳ್ತಾರೆ ನಿನ್ನ ಆತ್ಮವಿಶ್ವಾಸವನ್ನು ನೀನು ಹೆಚ್ಚಿಸಬೇಕಾದ್ರೆ ನಿನ್ನ ಕೈಯಲ್ಲಿ ಒಂದು ಶಸ್ತ್ರ ಇರಲಿ ಅಂತ ಹೇಳ್ತಾರೆ. ನಮ್ಮ ಕೈಯಲ್ಲಿ ದಂಡ ಇರೋದು ಇನ್ಯಾರಿಗೋ ಹೊಡಿಬೇಕು, ಯಾರನ್ನೋ ದಮನಿಸಬೇಕು ಅನ್ನುವಂಥ ಭಾವದಿಂದಲ್ಲ. ನನ್ನ ಕೈಯಲ್ಲಿ ಶಸ್ತ್ರ ಇದೆ, ಅದು ನನ್ನ ಆತ್ಮರಕ್ಷಣೆಯ ಪ್ರತೀಕವಾದಂಥದ್ದು. ಇದರಿಂದ ನನ್ನ ಆತ್ಮವಿಶ್ವಾಸವನ್ನು ನಾನು ಹೆಚ್ಚು ಮಾಡ್ಕೊಳ್ಬೇಕು, ಈ ಭಾವದಿಂದ ದಂಡವನ್ನು ಹಿಡ್ತಾರೆ. ಹಾಗೆ ಬೇರೆ ಬೇರೆಯವರಿಗೆ ಬೇರೆ ಬೇರೆ ರೀತಿಯಲ್ಲಿ ಸಂಘ ಕಾಣುತ್ತದೆ. ಕೆಲವು ಕುರುಡರು ಆನೆ ಹೇಗಿದೆ ಅಂತ ವಿವರಣೆ ಕೊಡ್ತಾರೆ. ಒಬ್ಬ ಆನೆಯ ಕಾಲು ಮುಟ್ಟಿದ ಹಿಂಗೆ ಮುಟ್ಟಿ ಹೇಳಿದ, ಆನೆ ಅಂದರೆ ಒಂದು ಕಂಬ ಅಂತ ಹೇಳಿ. ಒಬ್ಬ ಆನೆಯ ಹೊಟ್ಟೆ ಮೇಲೆ ಹೀಗೆ ಕೈ ಆಡಿಸ್ದ, ಆತ ಹೇಳ್ತಾನೆ ಆನೆ ಅಂದ್ರೆ ಗೋಡೆ ತರ ಅಂತ.
ಒಬ್ಬ ಆನೆಯ ಬಾಲ ಮುಟ್ಟಿದ್ದಾನೆ. ಅವನು ಹೇಳ್ತಾನೆ, ಆನೆ ಅಂದ್ರೆ ಒಂದು ಮರದ ಬೇರು ಇದ್ದಂಗೆ. ಒಬ್ಬ ಅದರ ಕಿವಿ ಮುಟ್ಟಿ ಹೇಳ್ತಾನೆ, ಆನೆ ಅಂದ್ರೆ ಬೀಸಣಿಗೆ ಇದ್ದಂಗೆ. ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು, ಅವ್ರೇನು ನೋಡ್ತಾರೆ ಅದು ಮಾತ್ರ ಕಾಣುತ್ತೆ. ಆದ್ರೆ ಆನೆ ಅಂದ್ರೆ ಏನು? ಅದನ್ನು ಪ್ರತ್ಯಕ್ಷ ಆನೆಯನ್ನು ನೋಡಿದವನಿಗೆ ಗೊತ್ತಿದೆ ಆನೆ ಅಂದ್ರೆ ಹೇಗೆ ಇದೆ ಅಂತ. ಹಾಗೆ ಸಂಘವನ್ನ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಸಂಘದ ಒಳಗಡೆ ಬರಬೇಕು ಅಂತ ಹೇಳಿ. ಹಾಗೆ ಪ್ರಕಾಶ್ ಅವ್ರ ಹತ್ರ ಮಾತನಾಡಬೇಕಾದ್ರೆ ಅವ್ರು ಹೇಳಿದ್ರು, ಎಲ್ಲ ಹೊರಗಡೆ ಬೇರೆ ನೋಡುವ ದೃಷ್ಟಿಕೋನ ಬೇರೆ ಇರುತ್ತೆ, ಆದ್ರೆ ಸಂಘದ ಒಳಗಡೆ ಬಂದಾಗ ಅದೇನು ಅಂತ ತಿಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಅಂತ ಅವ್ರು ಹೇಳಿದ್ರು. ಸಂಘದ ಒಳಗಡೆ ಯಾರೆಲ್ಲ ಬಂದಿದ್ದಾರೆ?